ನಮಸ್ಕಾರ ಸ್ನೇಹಿತರೆ, Jahnavis Kitchenಗೆ ಸ್ವಾಗತ. ಈ ದಿನ ನಾನು ಅರಿಶಿನ ಕುಟ್ಟೋ ಫಂಕ್ಷನ್ ಬಗ್ಗೆ ನಿಮಗೆ ತುಂಬ ಅಂದರೆ ತುಂಬ ಇನ್ಫಾರ್ಮೇಷನ್ ಕೊಡೋಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ವಿಡಿಯೋ ಲಾಸ್ಟ್ ತನಕ ನೋಡಿ, ಮಿಸ್ ಮಾಡಬೇಡಿ. ಯಾರಾದರೂ ಹೊಸಬರು ನನ್ನ ಚಾನಲ್ಗೆ ವ್ಯೂ ಮಾಡೋಕ್ಕೆ ಬಂದಿದ್ದರೆ, ಈ ವಿಡಿಯೋ ನೋಡ್ತಾ ಇದ್ದರೆ ಡೆಫಿನೆಟಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದು ಅರಿಶಿನ ಕುಟ್ಟು ಅಂತ ಫಂಕ್ಷನ್. ಮದುವೆಯ ಹಿಂದಿನ ದಿನ ಅಥವಾ ಹಿಂದಿನ ವಾರದಲ್ಲೇ ಒಂದಿನ ಒಳ್ಳೆ ದಿನ ನೋಡಿ ಈ ಅರಿಶಿನ ಕುಟ್ಟು ಅಂತ ಫಂಕ್ಷನ್ನ ಇಟ್ಕೊತಾರೆ. ಈ ದಿನ ನಾವು ವಧುಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ ಅರಿಶಿನ ಕುಟ್ಟು ಗೌರಿ ದೇವಿಗೆ ಪೂಜೆ ಮಾಡಿ ಮಾಂಗಲ್ಯವನ್ನು ಒಲಿತೀವಿ. ಯಾಕೆ ಅರಿಶಿನಾನೇ ಕಲರ್ ಹಾಕ್ಕೋಬೇಕು, ಅರಿಶಿನಾನೇ ಕುಟ್ಟಬೇಕು, ಇದ್ರ ಸಿಗ್ನಿಫಿಕೆನ್ಸ್ ಏನಪ್ಪ ಅಂತ ನಾನು ಹೇಳ್ತಾ ಹೋಗ್ತೀನಿ. ಸೊ ನಾವು ಎಲ್ಲ ರೆಡಿಯಾಗಿ ಮಾವಿನ ಮನೆಗೆ ಹೋದ್ವಿ. ಇಲ್ಲಿ ವಧು ಕೂಡ ರೆಡಿಯಾಗಿ ಕೂತಿದ್ದಾರೆ. ಐದು ಮುತ್ತೈದೆಯರು ಫಸ್ಟ್ ಏನು ಮಾಡಬೇಕಂದ್ರೆ ವಧುಗೆ ಅರಿಶಿನ ಕುಂಕುಮ ತಾಂಬೂಲ ಕೊಟ್ಟು ಆಶೀರ್ವಾದ ಮಾಡಿ ಅರಳೆಣ್ಣೆಯನ್ನು ತಲೆಗೆ, ಕೈಗೆ, ಬೆನ್ನಿಗೆ, ಕಾಲ್ಗೆ ಹಚ್ಚಬೇಕು. ಈ ಥರ ಇವ್ರು ಐದು ಜನನೂ ಮಾಡಿದ್ಮೇಲೆ ಉಳಿದಿರೋಂಥ ಎಲ್ಲ ರಿಲೇಟಿವ್ಸ್ ಬಂದಿರೋರು, ಹೆಣ್ಮಕ್ಳು, ಅವರ ಕ್ಲೋಸ್ ಆಗಿರೋಂಥ ರಿಲೇಟಿವ್ಸ್ ಗಂಡು ಮಕ್ಕಳು ಸಹ ಈ ಥರ ಎಣ್ಣೆಯನ್ನು ವಧುಗೆ ಹಚ್ತಾರೆ. ಈ ಥರ ಹಚ್ಬಿಟ್ಟು ಬಿಸಿನೀರಲ್ಲಿ ವಧುಗೆ ಸ್ನಾನ ಮಾಡಿಸಿದ್ರೆ ಒಳ್ಳೇದಾಗತ್ತೆ. ಎಲ್ಲ ಅಲ್ಲಿಂದ ಸ್ಟಾರ್ಟ್ ಆಗತ್ತಲ್ವ ಎಲ್ಲ ಫಂಕ್ಷನ್ಸು. ವಧು ಎಲ್ಲದಕ್ಕೂ ಪ್ರಿಪೇರ್ ಆಗಿರಲಿ, ವಧು ಎಲ್ಲದಕ್ಕೂ ಆರೋಗ್ಯವಾಗಿ ಮುಂದೆಗೆ ಹೋಗಲಿ ಮದುವೆ ಮನೆಗೆ ಅಂತ ಈ ಫಂಕ್ಷನ್ನ ಮಾಡ್ತೀವಿ. ನೋಡಿ, ಅರಳೆಣ್ಣೆ ಆದರೂ ಹಚ್ಬೋದು. ಒಬ್ಬೊಬ್ಬರ ಮನೆಯಲ್ಲಿ 5 ಟೈಪ್ಸ್ ಆಫ್ ಎಣ್ಣೆನ ಮಿಕ್ಸ್ ಮಾಡಿ ಹಚ್ತಾರೆ. ಸೊ ಅವ್ರವ್ರ ಪದ್ಧತಿ ಹೆಂಗಿದೆಯೋ ಹಂಗೆ ಮಾಡೋದು. ಇವರು ನಾಗಮಣಿ ಆಂಟಿ ಅಂತ. ಇವರು ಒಂದು ದಿನಕ್ಕೆ 200 ಟು 250 ಮೆಂಬರ್ಸ್ಗೆ ಅಡುಗೆ ಎಲ್ಲ ಮಾಡ್ತಾರೆ. ನಮ್ಮ ಮನೆಗಳಲ್ಲಿ ಯಾವ ಫಂಕ್ಷನ್ ಆದರೂ ಇವ್ರನ್ನೇ ಕರಿತೀವಿ. ಸೊ ಅವ್ರನ್ನೂ ಸಹ ಹಾಯ್ ಅಂತ ಹೇಳ್ತಾ ಇದ್ದೆ. ಫಸ್ಟು ಐದು ಮುತ್ತೈದೆಯರು ಆರತಿ ಮಾಡಿ ಈ ಎಲ್ಲ ರಿಚುವಲ್ಸ್ನ ಮಾಡ್ತಾರೆ. ಆ್ಯಂಡ್ ಅದು ಫಸ್ಟ್ ಆರತಿ ಆಗಿರುತ್ತೆ. ಮದುವೆಯಲ್ಲಿ ಸುಮಾರು ಆರತಿಗಳು ಬರುತ್ತೆ, ಫಸ್ಟ್ ಆರತಿ ಇದಾಗಿರುತ್ತೆ. ಮತ್ತು ನಾವೆಲ್ಲನೂ ಸಹ ವಧುಗೆ ಅದೇ ಥರ ಅರಿಶಿನ ಕುಂಕುಮ ಹಚ್ಬಿಟ್ಟು ಎಣ್ಣೆನ ಸಹ ಹಚ್ಚಿದ್ವಿ. ಈಗಿನ ಕಾಲದಲ್ಲಿ ಈ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋದನ್ನ ಕಲರ್ ವಾಟರ್ ಫಂಕ್ಷನ್ ಅಂತ ಕರೆಯೋದು ಟ್ರೆಂಡು. ನಾವು ಸಹ ಒಂದು ಕಲರ್ ಕೋಡ್ ಇಟ್ಕೊಂಡಿದ್ವಿ, ಪಿಂಕ್ ಕಲರ್ ಹಾಕ್ಕೊಳ್ಳೋಣ ಅಂತ. ಎಲ್ಲರೂ ಪಿಂಕಲ್ಲಿ ರೆಡಿಯಾಗಿ ಈ ಥರ ಫಂಕ್ಷನ್ಗೆಲ್ಲ ಪ್ರೀ ರಿಚುವಲ್ಸ್ ಮಾಡಿ ಸಿದ್ಧತೆ ಆದ್ವಿ. ಈ ಕಲರ್ ವಾಟರ್ ಫಂಕ್ಷನ್ ಕೂಡ ನಮ್ಗೆ ಹೆಂಗೆ ಬೇಕೋ ಹಂಗೆ ಡೆಕೋರೇಷನ್ ಮಾಡ್ಕೋಬೋದು. ಸೊ ಅದೇ ರೀತಿ ಕಲರ್ಫುಲ್ಲಾಗಿ ನಮ್ಮ ಮಾವನು ಡೆಕೋರೇಷನ್ ಮಾಡಿಸಿದ್ರು. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು, ಇದು 5 ಟೈಪ್ಸ್ ಆಫ್ ಕಲರ್ ನೀರು ಪ್ರಿಪೇರ್ ಮಾಡಿರ್ತೀವಿ. ಆ್ಯಂಡ್ ಫಂಕ್ಷನ್ ಸ್ಟಾರ್ಟ್ ಆದಾಗ ಬಿಸಿ ಬಿಸಿ ನೀರು ವಧು ಮೇಲೆ ಹಾಕ್ತೀವಿ. ಅದು ನಮ್ಗೆ ಹೆಂಗೆ ಬೇಕೋ ಹಂಗೆ ಎಂಜಾಯ್ ಮಾಡಿಕೊಂಡು ಹ್ಯಾಪಿಯಾಗಿ ಟೈಮ್ನ ಸ್ಪೆಂಡ್ ಮಾಡ್ಕೋಬೋದು. ಇದು ರಿಚುವಲ್ಲು ಆದಮೇಲೆ ನಾವು ಹಲ್ದಿ ಫಂಕ್ಷನ್ಗೆಲ್ಲ ರೆಡಿಯಾಗಿ ಹಲ್ದಿ ಸೆರೆಮನಿ ಮಾಡ್ತೀವಿ. ಇಲ್ಲಿ ಕಲರ್ ವಾಟರ್ ಫಂಕ್ಷನ್ ಎಲ್ಲ ಚೆನ್ನಾಗಿ ನಡೀತು. ಆ್ಯಂಡ್ ನಾವು ಎಲ್ಲರೂ ಸೇರಿದ್ರಿಂದ ನಮ್ಮ ವಯಸ್ಸಿನವರೆಲ್ಲರೂ ಒಂದು ರೀಲು ಸಹ ಶೂಟ್ ಮಾಡ್ಕೊಂಡ್ವಿ, ಮೆಮೊರಬಲ್ ಇರಲಿ ಅಂತ. ಈ ವಾದ್ಯ ಹಾಡೋರು ಆವತ್ತಿನ ದಿನ ಬಂದಿರಬೇಕು, ಏಕೆಂದರೆ ಚಪ್ರದ ಪೂಜೆ ಎಲ್ಲ ಇರುತ್ತೆ.
ಇಲ್ಲಿ ಹೆಂಗಸರೆಲ್ಲ ರೆಡಿಯಾಗಿ ಫಸ್ಟು ಕುಟ್ಟಣಿಗೆ ಪೂಜೆ ಮಾಡ್ತಾ ಇದ್ದಾರೆ. ಅರಿಶಿನ ಕುಟ್ಟೋ ಅಂಥ ಕುಟ್ಟಣಿಗೆ ಫಸ್ಟು ನಾವು ದೇವರಾಗಿ ಭಾವಿಸಿ ಅದಕ್ಕೆ ಅರಿಶಿನ ಕುಂಕುಮ ಚೆಲ್ಲಿ ಪೂಜೆ ಮಾಡ್ತೀವಿ ಫಸ್ಟು. ಮತ್ತು ಅದರಲ್ಲಿ ಅರಿಶಿನ ಕೊಟ್ಟಿರ್ತೀವಲ್ಲ, ಆ ಪುಡಿನ ತಗೊಂಡು ಅದರಲ್ಲಿ ಅರಿಶಿನ ಗೌರಿ ಮಾಡಿ ಗೌರಿಗೆ ಪೂಜೆ ಮಾಡಿ ಮಾಂಗಲ್ಯವನ್ನು ಒಲಿತೀವಿ. ಇಲ್ಲಿ ವಧು ಸಹ ಎಲ್ಲ ರೆಡಿಯಾಗಿ ಕೂತಿದ್ರು. ನಾವು ಅರಿಶಿನವನ್ನೇ ಯಾಕೆ ಕುಟ್ಟಬೇಕು, ಅರಿಶಿನ ಬಟ್ಟೆನೇ ಯಾಕೆ ಹಾಕ್ಕೋಬೇಕು ಅಂದರೆ, ಅರಿಶಿನ ಅಂದರೆ ಅದು ಬ್ರೈಟ್ನೆಸ್ ಕೊಡುತ್ತೆ ಆ್ಯಂಡ್ ಅದೊಂದು ಆ್ಯಂಟಿಬಯೋಟಿಕ್ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಸೊ ಮದುವೆ ಆಗೋಕ್ಕಿಂತ ಮುಂಚೆ ವಧುಗೆ ಟರ್ಮರಿಕ್ ಸ್ನಾನ ಅಂದರೆ ಅರಿಶಿನದ ಸ್ನಾನ ಮಾಡಿಸೋದ್ರಿಂದ ಯಾವ ಅನಾರೋಗ್ಯವೂ ವಧು ಹತ್ರ ಬರಲ್ಲ, ಅವರು ಹೆಲ್ದಿಯಾಗಿರ್ತಾರೆ, ಮದುವೆ ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ನಡೆಯುತ್ತೆ ಅಂತ ಅದು ಸಂಕೇತ. ಆ ಥರನೇ ನಂಬ್ಕೊಂಡು ಬಂದಿದ್ದೀವಿ. ಅರಿಶಿನ ಫಂಕ್ಷನಲ್ಲಿ ಈ ಥರ ಫಸ್ಟು ಕುಟ್ಟಣಿಗೆ ಪೂಜೆ ಮಾಡಿದ್ವಿ. ಮತ್ತು ಅದರಲ್ಲಿ ಅರಿಶಿನ ಕೊಂಬು ಜೊತೆ ಒಂದು ಮುತ್ತು ಮತ್ತು ಒಂದು ಹವಳ ಹಾಕಿ ಈ ಥರ ಪ್ರತಿಯೊಂದು ಇಬ್ಬರಿಬ್ಬರೇ ಆಗಿ ಕುಟ್ತಾರೆ. ಇದು ಒಂಥರ ಮೆಮೊರೇಬಲ್ ಇವೆಂಟ್ ಅಂತಲೇ ಹೇಳ್ಬೋದು. ಕುಟ್ಟವಾಗ ಅರಿಶಿನ ಪುಡಿ ಆಗುತ್ತಲ್ಲ, ಆ ಪುಡಿನೆಲ್ಲ ಇಟ್ಕೋಬೇಕು. ಕುಟ್ಟಿದ ಮೇಲೆ ಇದರಲ್ಲಿ ಹವಳ ಮುತ್ತು ಇತ್ತಲ್ಲ, ಯಾರಾದರೂ ಮಕ್ಕಳಾಗಿಲ್ಲ ಅಂದರೆ ಮತ್ತು ಯಾರಿಗಾದ್ರೂ ಮದುವೆ ಆಗಬೇಕು ಅಂದರೆ ಅವ್ರ ಕೈಯಲ್ಲಿ ಹಾರಿಸ್ತಾರೆ. ಸೊ ಯಾರಿಗೆ ಸಿಕ್ಕಿದ್ರೆ ಅವ್ರಿಗೆ ಬೇಗ ಮದುವೆ ಆಗುತ್ತೆ ಅಂತ ಅದೊಂದು ನಂಬಿಕೆ ಇದೆ. ಅದು ಮೂಢನಂಬಿಕೆನೋ ನಿಜಾನೋ ಗೊತ್ತಿಲ್ಲ, ಬಟ್ ಆ ಥರ ನಂಬಿಕೆ ಇದೆ. ಇವರು ನಮ್ಮ ಮಾವ ತುಂಬ ನಾಟಿ. ಸೊ ನಾವು ಫ್ರೆಂಡ್ಲಿಯಾಗಿರ್ತೀವಿ ಮಾವಂದ್ರ ಜೊತೆ, ತಾತಂದ್ರ ಜೊತೆ ಎಲ್ಲನೂ. ಸೊ ಕುಟ್ಟಾಣಿಯಲ್ಲಿ ಎಲ್ಲರೂ ಕುಟ್ತಾ ಇದ್ದಾರೆ ಆ್ಯಂಡ್ ನಾವು ಸಹ ಎಲ್ಲ ಇಬ್ಬರಿಬ್ಬರೇ ಹೋಗಿ ಅರಿಶಿನವನ್ನು ಕುಟ್ತಾ ಇದ್ವಿ. ನಾನು ಆಗಲೇ ಹೇಳ್ದಂಗೆ ಅರಿಶಿನಕ್ಕೆ ತುಂಬ ಸಿಗ್ನಿಫಿಕೆನ್ಸ್ ಇದೆ. ನಾವು ಯೂಶ್ವಲಿ ಯಾರಿಗಾದ್ರೂ ಪ್ರೇ ಮಾಡ್ಕೊಳ್ಬೇಕಾದ್ರೆ ಅವ್ರ ಆಶೀರ್ವಾದ ಮಾಡೋದನ್ನು ಅರಿಶಿನದ ಅಕ್ಷತೆಯಿಂದ. ಸೊ ಬರೀ ಅಕ್ಕಿ ಹಾಕಲ್ಲ, ಅದಕ್ಕೆ ಅರಿಶಿನದ ಕಲರ್ನ ಹಾಕಿ ಆ ಅಕ್ಕಿನ ಆಶೀರ್ವಾದ ಮಾಡ್ತಾರೆ. So that is the significance of turmeric. ಅದು ಒಂದೊಳ್ಳೆ ಔಷಧಿ ಗುಣವುಳ್ಳ ಐಟಮ್ ಅಂತಲೇ ಹೇಳ್ಬೋದು. ನಾವು ಯೂಶ್ವಲಾಗಿ ಗಂಟ್ಲು ನೋವು ಅಷ್ಟೇ ಹಾಲ್ಗೆ ಅರಿಶಿನ ಹಾಕ್ಕೊಂಡು ಕುಡಿತೀವಿ. ಸೊ ಅದರಲ್ಲಿ ತುಂಬ ಮೆಡಿಸಿನಲ್ ವ್ಯಾಲ್ಯೂಸ್ ಇದೆ. ಅದು ಆಗಿಂದ ಆ ಥರ ನಂಬ್ಕೊಂಡು ಬಂದಿದ್ದೀವಿ ಆ್ಯಂಡ್ ಅದೇ ಥರ. ಸೊ ಅರಿಶಿನದ ಫಂಕ್ಷನ್ಗೆ ಅರಿಶಿನದ ಕಲರ್ ಬಟ್ಟೆ ಹಾಕ್ತೀವಿ, ಎಲ್ಲ ಬ್ರೈಟಾಗಿರುತ್ತೆ, ಎಲ್ಲ ಒಳ್ಳೆಯದಾಗತ್ತೆ. ಇಲ್ಲಿಂದ ಎಲ್ಲ ಮದುವೆ ಕಾರ್ಯಕ್ರಮಗಳು ಅನುಕೂಲವಾಗಿ ನಡೆಯುತ್ತೆ ಅಂತ ಒಂದು ನಂಬಿಕೆ. ಸೊ ಅರಿಶಿನ ಕುಟ್ಟೋದೆಲ್ಲ ಆಯಿತು. ಅರಿಶಿನದಲ್ಲಿ ಗೌರಿನೂ ಸಹ ಮಾಡಿ ಗೌರಿಗೆ ಪೂಜೆನೂ ಮಾಡ್ತಾ ಇದ್ದಾರೆ. ಇಲ್ಲಿ ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಕಳಶ ಇಡ್ತಾರೆ, ಒಬ್ಬೊಬ್ಬರ ಮನೆಯಲ್ಲಿ ಎರಡೆರಡು ಕಳಶ ಇಡ್ತಾರೆ. ಸೊ ಒಬ್ಬೊಬ್ಬರ ಪದ್ಧತಿ ಒಂದೊಂದು ಥರ. ಇವ್ರ ಮನೆಯಲ್ಲಿ ಎರಡು ಕಳಶಗಳನ್ನ ಇಡುವಂಥ ಪದ್ಧತಿ ಇತ್ತು. ಕಳಶಗಳನ್ನು ಇಟ್ಟು ಯೂಶ್ವಲಾಗಿ ಒಂದು ಕಾಲು ಗಂಟೆ 20 ನಿಮಿಷ ಪೂಜೆ ಇರುತ್ತೆ. ಆ ಪೂಜೆ ಎಲ್ಲ ಆಗಿ ಮಾಂಗಲ್ಯವನ್ನು ಸಹ ಒಲಿತಾರೆ. ನಮ್ಮ ಮನೆಗಳಲ್ಲಿ ಅಮ್ಮ ಒಂದು ಮಾಂಗಲ್ಯ ಕಟ್ತಾರೆ ಆ್ಯಂಡ್ ಹಸ್ಬೆಂಡ್ ಒಂದು ತಾಳಿ ಕಟ್ತಾರೆ. ಸೊ ಆ ಮಾಂಗಲ್ಯವನ್ನು ಈ ಅರಿಶಿನ ಕುಟ್ಟೋ ಫಂಕ್ಷನಲ್ಲಿ ಒಲಿದು ಇಟ್ಟಿರ್ತೀವಿ ದೇವರ ಹತ್ರ. ಇಲ್ಲಿ ನಾನು ಸಂಡಿಗೆನ ಇಡ್ತಾ ಇದ್ದೀನಿ. ನಮ್ಮ ಅರಿಶಿನ ಕುಟ್ಟೋ ಫಂಕ್ಷನಲ್ಲಿ ಉದ್ದಿನ ಬೇಳೆನ ನೆನೆಸಿ ಚೆನ್ನಾಗಿ ರುಬ್ಬಿ ಅದಕ್ಕೆ ಒಂದು 5 ರೀತಿಯ ಕಲರ್ಸ್ ಹಾಕಿ ಒಂದೊಂದು ಮುತ್ತೈದೆ ಐದೈದು ಸಂಡಿಗೆನ ಇಡೋದು ಹ್ಯಾಬಿಟಲ್ಲಿದೆ. ಸೊ ಅದನ್ನು ಸಹ ಮಾಡ್ತಾಯಿದ್ದೀವಿ. ಪ್ರತಿಯೊಂದು ಮುತ್ತೈದೆನೂ ದೇವ್ರ ಹತ್ರ ಬಂದು ಐದೈದು ಸಂಡಿಗೆನ ಇಡ್ತೀವಿ.
ಸೊ ಈ ಫಂಕ್ಷನ್ ಎಲ್ಲ ಆದಮೇಲೆ ಚಪ್ರದ ಪೂಜೆ. ಈಚೆ ನಾವು ಚಪ್ರ ಹಾಕಿರ್ತೀವಿ ಮದುವೆ ಮುಂಚೆ ಒಂದೊಳ್ಳೆ ದಿನ ನೋಡಿ. ಚಪ್ರ ಹಾಕಬೇಕಾದ್ರೆ ನಾವು ಗುಣಿ ಮಾಡ್ತೀವಲ್ಲ, ಆ ಗುಣಿಯಲ್ಲೂ ಸಹ ಹವಳ ಮುತ್ತು ಹಾಕ್ತಾರೆ. ಒಬ್ಬೊಬ್ಬರು ನವರತ್ನ ಹಾಕ್ತಾರೆ, ಬಟ್ ತುಂಬ ಜನದ ಮನೆಯಲ್ಲಿ ಹವಳ ಮತ್ತು ಮುತ್ತು ಹಾಕಿ ಚಪ್ರವನ್ನು ಮಾಡಿರ್ತೀವಿ. ಚಪ್ರ ಹಸಿರಾಗಿ ಇರುತ್ತಲ್ವ, ಅದಕ್ಕೆ ಯೂಶಲಿ ತೆಂಗಿನ ಗೆರೆ ಅಥವಾ ಪಾಮ್ ಲೀವ್ಸ್ನ ಯೂಸ್ ಮಾಡ್ತಾರೆ ಆ್ಯಂಡ್ ಮಾವಿನ ಎಲೆ ಕೂಡ ಯೂಸ್ ಮಾಡ್ತಾರೆ. ಅದು ಎಷ್ಟು ತಂಪು ಕೊಡುತ್ತೋ, ಅದರ ನೆರಳು ಎಷ್ಟು ತಂಪು ಕೊಡುತ್ತೋ, ಮನೆಯಲ್ಲಿ ಎಲ್ಲ ಕಾರ್ಯಕ್ರಮಗಳು ಶುಭವಾಗಿ ನಡೀಲಿ, ತಂಪಾಗಿರಲಿ, ಹಸಿರಾಗಿರಲಿ ಅಂತಲೇ ಅದರ ಸಂಕೇತ. ಸೊ ಚಪ್ರ ಪೂಜೆ ಎಲ್ಲ ಆದಮೇಲೆ ನಮ್ಮ ಫಂಕ್ಷನ್ ಮುಗ್ದಂಗೆ. ಮತ್ತು ಯೂಶ್ವಲಾಗಿ ಮಧ್ಯಾಹ್ನದ ಟೈಮ್ ಆಗಿತ್ತು, ಎಲ್ಲ ರಿಲೇಟಿವ್ಸು ಊಟಗಳಿಗೆ ಕೂತ್ಕೊಂಡು ಒಬ್ಬಟ್ಟಿನ ಊಟ ಮಾಡ್ತಾರೆ. ಆವತ್ತು ಫಂಕ್ಷನ್ ಸ್ಟಾರ್ಟಿಂಗ್ ಆಗಿರೋದ್ರಿಂದ ಒಂದು ಒಳ್ಳೆ ಸ್ವೀಟ್ ಮಾಡಿ ಫಂಕ್ಷನ್ ಸ್ಟಾರ್ಟ್ ಮಾಡ್ತಾರೆ. ಪ್ರತಿಯೊಂದು ಫೆಸ್ಟಿವಲ್ಸಲ್ಲೂ ಅಷ್ಟೇ ಅಲ್ವಾ, ಸ್ವೀಟ್ ಮಾಡಿ ದೇವ್ರಿಗೆ ಅರ್ಪಿಸಿ ತಿಂತೀವಿ, ಅದೇ ಥರ. ಸೊ ಒಬ್ಬಟ್ಟಿನ ಊಟ, ಒಂದಷ್ಟು ಮುತ್ತೈದೆಯರನ್ನ, ಒಂದಷ್ಟು ಜನನ ಕರೆದು ಅವ್ರಿಗೆ ಊಟ ಬಡಿಸಿ ಆ ಫಂಕ್ಷನ್ನ ಎಂಡ್ ಮಾಡ್ತೀವಿ. ಮತ್ತು ಮೆಹಂದಿ ಫಂಕ್ಷನ್ ಅಂತೆ, ದೀಪ ಫಂಕ್ಷನ್ ಅಂತೆ, ಈಗಿನ ಟ್ರೆಂಡಲ್ಲಿ ಏನೇನೋ ಫಂಕ್ಷನ್ಸು ಹುಡ್ಕೊಂಡಿರ್ತಾರೆ. ಅವೆಲ್ಲ ಮ್ಯಾಂಡೇಟ್ರಿ ಏನಲ್ಲ. ಮದುವೆಗೆ ಮುಂಚೆ ಮದುವೆ ಹೆಣ್ಣನ್ನು ಮಾಡೋದು, ಈ ಥರ ಅರಿಶಿನ ಕುಟ್ಟೋದು, ಎಣ್ಣೆ ಸ್ನಾನ ಮಾಡಿಸೋದು, ಇಂಥವೆಲ್ಲ ಕಂಪಲ್ಸರಿಯಾಗಿ ಪ್ರತಿಯೊಂದು ಕ್ಯಾಸ್ಟಲ್ಲೂ ಪ್ರತಿಯೊಂದು ಮನೆಯಲ್ಲೂ ಇರೋವಂಥ ರಿಚುವಲ್ಸು. ಸೊ ನಮ್ಮ ಮನೆಯಲ್ಲೂ ಅರಿಶಿನ ಕುಟ್ಟುವಂಥ ಫಂಕ್ಷನ್ ಮುಗೀತು. ನಾವು ಎಲ್ಲ ಆರಾಮಾಗಿ ಊಟಗಳು ಮಾಡ್ಕೊಂಡ್ವಿ. ಮಳೆರಾಯ ಕೂಡ ಕರುಣಿಸ್ದ. ನಾವು ಊಟ ಮಾಡಬೇಕಾದ್ರೆ ಒಂದಷ್ಟು ಮಳೆನೂ ಬಂತು. ಮತ್ತು ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ಯೂಶ್ವಲಾಗಿ ಬಾತಕಣಿ ಮಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಎಲ್ಲರೂ ಅಲ್ಲಿಂದ ಡಿಸ್ಪರ್ಸ್ ಆದ್ವಿ. ಇವ್ರು ನಮ್ಮ ದೊಡ್ಡ ಮಾವನ ಮಗ. ಇವರು ನೆಕ್ಸ್ಟ್ ಕ್ಯೂ ಅಲ್ಲಿರೋದು, ಅಂದರೆ ಇವ್ರಿಗೆ ಹೆಣ್ಣನ್ನು ನೋಡ್ತಾ ಇದ್ದೀವಿ. ಇವರು ಒಂದೊಳ್ಳೆ ಸಾಫ್ಟ್ವೇರ್ ಇಂಜಿನಿಯರ್. ಯಾರಾದರೂ ಒಳ್ಳೆ ಹೆಣ್ಣು ಗೊತ್ತಿದ್ದರೆ ನನಗೆ ಕಾಮೆಂಟ್ಸಲ್ಲಿ ತಿಳಿಸಿ ಅಥವಾ ಮೆಸೇಜ್ ಮಾಡಿ ಪರ್ಸ್ನಲಾಗಿ. ಒಂದೊಳ್ಳೆ ಹೆಣ್ಣನ್ನು ಹುಡ್ಕೋಣ ಅವ್ರಿಗೆ. ತಮಾಷೆ ಮಾಡ್ತಾಯಿದ್ವಿ ನಾವು, ವ್ಯೂವರ್ಸ್ಗೆ ಹೇಳ್ತೀನಿ ಒಂದು ಒಳ್ಳೆ ಹೆಣ್ಣು ಸಿಗ್ತಾರೆ Jahnavis Kitchen ಮುಖಾಂತರ ಅಂತ. ಸೊ ಆ ಥರ ಫನ್ ನಡೀತಾ ಇತ್ತು. ಮತ್ತು ಲಾಸ್ಟಲ್ಲಿ ಮಡ್ಲಕ್ಕಿ. ಅರಿಶಿನ ಕುಟ್ಟಿರೋ ದಿನ ಇಬ್ಬರು ಅಮ್ಮಂದಿರಿಗೆ ಒಡಿ ತುಂಬಿಸ್ತೀವಿ. ಮತ್ತು ನಿಮಗೆ ಅನುಕೂಲ ಇದ್ದರೆ ನಿಮ್ಮ ಮನೆಯಲ್ಲಿರೋಂಥ ಹೆಣ್ಮಕ್ಳಿಗೆ ಮಡ್ಲಕ್ಕಿ ಹಾಕ್ಬೋದು, ಎಷ್ಟು ಜನಕ್ಕಾದರೂ ಹಾಕ್ಬೋದು. ಸೊ ನಮ್ಮತ್ತೆ ನಮಗೂ ಸಹ ಮಡ್ಲಕ್ಕಿ ಹಾಕಿದ್ರು. ಇದೊಂಥರ ಒಂದು ಒಳ್ಳೆ ಇವೆಂಟ್ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಇವೆಂಟಲ್ಲೂ ಮಡ್ಲಕ್ಕಿ ಅನ್ನೋದು ಒಂದೊಳ್ಳೆ ಆಸ್ಪೆಕ್ಟು. ನಾವು ಅಷ್ಟೇ ಮಡ್ಲಕ್ಕಿ ತುಂಬಿಸ್ಕೊತಿರೋ ಅಂಥವ್ರು ಎಷ್ಟು ಖುಷಿ ಇರುತ್ತಲ್ವ. ಮಡ್ಲಕ್ಕಿ ಅಂದ್ರೇ ಅದೊಂಥರ ಗ್ರೇಟ್ ಫೀಲಿಂಗು. ಈ ಥರ ಅಜ್ಜಿ ಮನೆಯ ಮಡ್ಲಕ್ಕಿ ಅಂದರೆ ಇನ್ನೂ ತುಂಬ ಹ್ಯಾಪಿನೆಸ್ ಕೊಡುತ್ತೆ. ನಾವು ಮಡ್ಲಕ್ಕಿನ ತುಂಬಿಸ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು, ನನಗೆ ಯಾವ ಅಟೈರಲ್ಲಿ ರೆಡಿ ಆದರೂ ಒಂದು ಡ್ಯಾನ್ಸ್ ಇರಲೇಬೇಕು. ಸೊ ನನ್ನ ಮಗಳ ಜೊತೆ ನಾನು ಒಂದು ರೀಲನ್ನು ಮಾಡಿ ಆ ದಿನನ ಎಂಡ್ ಮಾಡಿದ್ವಿ. ಮುಂದೆ ಬರೋವಂಥ ರಿಚುವಲ್ಸ್ದು ಅರ್ಥ ತಿಳ್ಕೊಂಡು ಸ್ವಲ್ಪ ಕ್ಲಿಪ್ಸ್ ಶೂಟ್ ಮಾಡಿ ನಾನು ನಿಮ್ಮ ಮುಂದೆ ವ್ಲಾಗ್ಸ್ ಮುಖಾಂತರ ಬರ್ತೀನಿ. ಎಲ್ಲರೂ ನನಗೆ ಇದೇ ರೀತಿ ಸಪೋರ್ಟ್ ಮಾಡಿ. Hope you all like this video and learned things.